ಮನಕಲುಕುವ ಅಪರ್ಣ ಹಳೆ ವಿಡಿಯೋ ಗೆಳತಿ ಹಾಗೂ ಗಾಯಕಿ ಜೋಗಿ ಸುನಿತಾ ಜೊತೆ ಗುನುಗುತ್ತಿದ್ದ ಅಪರ್ಣ ಅನಾರೋಗ್ಯದ ಬೆನ್ನಲ್ಲೂ ಯಾವಾಗ್ಲೂ ಉತ್ಸಾಹದಲ್ಲಿ ಇರುತ್ತಿದ್ದ ಅಪರ್ಣ ಕ್ಯಾನ್ಸರ್ ಕಾರಣಕ್ಕೆ ಕಿಮೋಥೆರಪಿ ಮಾಡಿಸಿಕೊಂಡಿದ್ದ ಅಪರ್ಣ ಕೊನೆ ಕೊನೆಗೆ ವಿಗ್ಗ ಹಾಕಿಕೊಂಡಿದ್ದ ಅಪರ್ಣ ಅದು ಹದಿನಾರರ ವಯಸ್ಸು ಮಾತು ಮಾತಿಗೆ ಕೋ ನಗು ಮೌನ ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ಗಂಡ ಮೋಡಿಯಲ್ಲಿ ನನಗೆ ತನ್ನ ಜೀವ ನಿನ್ನ ತುಂಡ ಹೂನಗೆ ಅಂತ ನಂದು ತುಂಡ ಹೂನಾಗೆ ನೋಡು ನನಗೆ ಗೊತ್ತಿದೆ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ತುಂತುರಿನ ಸೋನೆ ತಿತ್ತು ಸೋತ ಸುಲಿ ತಿಕ್ಕಿದಾಗೆ ಹಾಡುಗಳ ಹಾಡುಗಳು ಸುಲಿ ಮಳೆ ಬೇಕು ಅಂದೇ ಎಲ್ಲು ಹುಡುಕಿನಿ ನಾನು ಎಲ್ಲೋ ಹುಡುಕ್ಬೇಡ ಎಲ್ಲೋ ಹುಡುಕಿ ಇಲ್ಲದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳ ಒಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ